Jagalur ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ಸಾಂಸ್ಕೃತಿಕ ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ, ಯುವ ರೆಡ್ ಕ್ರಾಸ್, ರೋವರ್ಸ್ ಮತ್ತು ರೇಂಜರ್ಸ್, ಐಕ್ಯೂಎಸ್ಸಿ ಹಾಗೂ ವಿವಿಧ ಸಮಿತಿಗಳ ಸಮಾರೋಪ ಮತ್ತು ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮೌಲ್ಯಾಧಾರಿತ ಶಿಕ್ಷಣದ ಅಂಶಗಳು ವಿದ್ಯಾರ್ಥಿಗಳ ಮಾನಸಿಕ ಬೆಳವಣಿಗೆಗೆ ಹಾಗೂ ಸಾಂಸ್ಕೃತಿಕ ಬದುಕಿಗೆ ಪೂರಕ ಎಂದು ವ್ಯಾಖ್ಯಾನಿಸಿದರು. ಅಲ್ಲದೆ ಕಾಲೇಜಿನ ವಿದ್ಯಾರ್ಥಿಗಳ ಬೇಡಿಕೆಯಂತೆ ಸರ್ಕಾರಿ ಬಸ್ ಹಾಗೂ ಬೋರ್ವೆಲ್ಗೆ ಪಂಪ್ ಮೋಟಾರ್ ವ್ಯವಸ್ಥೆ, ಕಾಂಪೌಂಡ್ ನಿರ್ಮಾಣ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸಲಾಗುವುದು ಎಂದು ಭರವಸೆ ನೀಡಿದರು.
ವರ ಕೊಟ್ಟಿಲ್ಲ, ಶಾಪ ಕೊಟ್ಟಿಲ್ಲ. ದೇವರು ಯಾರಿಗೂ ವರ ಕೊಟ್ಟಿಲ್ಲ, ಶಾಪ ಕೊಟ್ಟಿಲ್ಲ. ಏನ್ ಕೊಟ್ಟಿದ್ದಾನಂದ್ರೆ ಅವಕಾಶವನ್ನು ಕೊಟ್ಟಿದ್ದಾನೆ. ಅವಕಾಶವನ್ನ ನೀವು ಸರಿಯಾಗಿ ಬಳಸ್ಕೊಳ್ದೇ ಇದ್ರೆ, ಬಳಸ್ಕೊಂಡ್ರೆ ಅದೇ ವರ, ಬಳಸ್ಕೊಳ್ದಿದ್ರೆ ಅದೇ ಶಾಪ. ಏನ್ ಹೇಳ್ತೀರಿ ವಿಶ್ವನಾಥ್ ಸಾಹೇಬ್ರೆ? ಹಾಗಾಗಿ ಆ ಅವಕಾಶವನ್ನ ಸರಿಯಾಗಿ ಬಳಸ್ಕೊಳ್ರಿ ಅಂತ ಹೇಳಕ್ ಬಯಸ್ತೀನಿ. ಹಾಗಾಗಿ ಒಂದು ವಿಷಯಗಳನ್ನ ಹೇಳಿದರೆ, ಬೋರ್ ಇದೆ, ಅಲ್ಲಿ ಮೋಟ್ರ್ ಇಲ್ಲ ಅಂತೇಳಿ. ಅದಾದಮೇಲೆ ಇದು ಟೌನಿಂದ ದೂರದಲ್ಲಿದೆ, ಒಂದು ಬಸ್ ಬೇಕು ಅಂತೇಳಿ. ಇವತ್ತು ನಾನು ಸಂಬಂಧಪಟ್ಟ K S R T C depot manager ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿನ ಗಮನಕ್ಕೆ ತಂದು ಸಾಧಕ ಬಾ ಸಾಧಕ ಬಾಧಕಗಳನ್ನು ಅವ್ರ ಹತ್ರ ಕೇಳಿ, ಸಾಧ್ಯವಾದರೆ ಬಸ್ ಬಿಡಿಸೋಂಥ ವ್ಯವಸ್ಥೆನೂ ಮಾಡ್ತೀನಿ. ಬೋರ್ಗೆ ಮೋಟ್ರ್ ಕೊಡಿಸೋಂಥ ಕೆಲಸ ಮಾಡೋಣ, ಕಾಂಪೌಂಡ್ ಮಾಡೋಣ, ಇನ್ನು ಏನು ಫ್ಯಾಕಲ್ಟಿ ಬೇಕು ಅವನ್ನೆಲ್ಲವನ್ನ ಕೊಡಿಸುವಂಥ ಕೆಲಸ ಮಾಡೋಕ್ಕೆ ನಾನು ತಯಾರಿ ಇದ್ದೀನಿ ಅಂತ ಹೇಳಿ ಹೇಳಕ್ ಬಯಸಿ.
ಈ ಸಂದರ್ಭದಲ್ಲಿ ಚಿತ್ರದುರ್ಗದ ಎಸ್ಜೆಎಂ ಕಾನೂನು ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ವಿಶ್ವನಾಥ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕ್ಯನಾಯಕ್, ಪ್ರಾಂಶುಪಾಲರಾದ ಡಾಕ್ಟರ್ ರಂಗಪ್ಪ, ಉಪನ್ಯಾಸಕಿ ರಾಜೇಶ್ವರಿ, ಪಟ್ಟಣ ಪಂಚಾಯಿತಿ ಸದಸ್ಯ ರಮೇಶ್ ರೆಡ್ಡಿ, ಸಿಡಿಸಿ ಸದಸ್ಯರಾದ ಶಂಶುದ್ದೀನ್, ಜಯಶೀಲ್ ರೆಡ್ಡಿ, ಪತ್ರಕರ್ತ ಲೋಕೇಶ್, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಅಧ್ಯಾಪಕರಾದ ಚೈತ್ರ, ಸತೀಶ್, ಸಲ್ಮಾ ಬಾನು, ಅಮರೇಶ್, ವಿದ್ಯಾಶ್ರೀ, ಮಲ್ಲಿಕಾರ್ಜುನ ಕಪ್ಪಿ, ಉಪನ್ಯಾಸಕರಾದ ಅಜ್ಜಪ್ಪ, ವೆಂಕಟೇಶ್, ಬಸವರಾಜ್, ಶ್ವೇತಾ, ಧನಂಜಯ್, ಮೊಹಮ್ಮದ್ ಮುಸೈಬ್ ಸೇರಿದಂತೆ ಇತರೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತಿತರರಿದ್ದರು.
Our student Bhavana B bagged first prize in poster. Abhishek N P bagged first prize in quiz and second prize in essay. Karnataka Rajya Sahakara Mahastation. And our student Abhijit M participated and showed when both inside and outside the classrooms. We witnessed their active participation in cultural events, sports competition and social talent were showcased through events such as Food Fest, marketing, pen selling activity, exhibition, rangoli competition, and participated in district level competitions and showcased by Nehru Yuva Kendra Davangere and B S C.